ಇಲ್ಲಿ ವೇದಿಕೆ ಮೇಲೆ ಋಷಿಗಳೆಲ್ಲ ಎಡಭಾಗ ಬಂದು ಪೂರ್ಣಾಹುತಿ ಆಗುತ್ತಾ ಇದ್ದಾರೆ. ಭಕ್ತರುಗಳು ಮಾತ್ರ.
ಮೇಧೇ ಸರಸ್ವತಿ ಮನೆ ಭೂರಿಮಾ ಪ್ರವಿಭಾವತೆ. ಚಂಡಿಕಾ ದುರ್ಗಾ ಪರಮೇಶ್ವರ್ಯೇ ನಮಃ. ಮನೋರಥಾನ್ ಪ್ರಾರ್ಥಯ.
ಪ್ರಭಾವತನಂ ಭಗವಾನನಂತೋ ಬ್ರಹ್ಮಾಹರಸ್ತಮಹಿರಕ್ತಫಲಂ ಪರಂ ಚ
या चण्डिकां परिपालनाय दासाय दासमभयस्य मतिं करोतु। या श्री स्वयं सुकृतिकर्भवदेशलक्ष्मी पापात्मनां कृतदयामृतदेवी विश्वम् किं बलनगौररूपमचिन्तमेन किं चादवेदमदरक्षयकारिभोरे निर्मग्नाय देवदेवाय विरमाभ्यः यत्रास्तमस्तदनकारमनेन कृत्यं प्रयासनकरेण हरियतेन्द्रियदत्तानैः परमानगर्भेण प्रदिशा शममदं परिपूर्णजन।
ಗೋವಿಂದ ಮಾಧವಾನಂತ ಕೇಶವ ಕೃಷ್ಣ ವಿಷ್ಣು ಋಷಿಕೇಶ ವಾಸುದೇವ ನಮೋಸ್ತುತೇ. ಪರಮಾದೇವ ತದ್ವಿದ್ಯಾ ಸಂಪೂರ್ಣಂ.
ನಮ್ಮ ಮನೆಯ ಒಂದು ರೀತಿ ದೊಡ್ಡಪ್ಪ ರಾಮ್ ಭಟ್ರನ್ನು ನಾವು ಇವತ್ತು ನಾನು ನೆನೆಸ್ಕೊಳ್ಳೇಬೇಕು. ರಾಮ್ ಭಟ್ರು ಮತ್ತು ವಿನಾಯಕ್ ಭಟ್ರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು ನಮ್ಮೆಲ್ಲರ ಸೌಭಾಗ್ಯನೇ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತಾ ಇದ್ದೀನಿ. ಅದೇ ರೀತಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇದೆ. ಅಂತಹ ಈ ತಾಯಿಗೆ ಬದುಕಿನ ಉದ್ದಕ್ಕೂ ಕೂಡ 77 ವರ್ಷಗಳ ಕಾಲ ನಿರಂತರವಾಗಿ ಸೇವೆಯನ್ನು ಮಾಡ್ತಾ ಬಂದಿರತಕ್ಕಂತಹ ಶ್ರೀಯುತ ಮಾನ್ಯ ಈಶ್ವರಪ್ಪನವರಿಗೆ, ದಂಪತಿಗಳಿಗೆ ನಾವು ಪರಿಪೂರ್ಣ ಆಯುಷ್ಯವನ್ನು ಶತಮಾನಂ ಭವತಿ ಪುರುಷ ಅಂತ ಹೇಳಿಕೊಂಡು ವೇದದ ಮಾತು, ಅಂತಹ ದೀರ್ಘಾಯುರಾರೋಗ್ಯವನ್ನು ಭಗವಂತ ಕರುಣಿಸಲಿ ಅಂತ ಹೇಳಿಕೊಂಡು ಪ್ರಾರ್ಥಿಸ್ತಾ ಇದ್ದೇವೆ.
ಆಶೀರ್ವಚನ ಇದೆ. ಮತ್ತು ಕುಟುಂಬದವರು.
ಜಯಲಕ್ಷ್ಮಮ್ಮನವರು ಹೇಗಿರ್ತಾರೆ ಅಂತ ಹೇಳಿದ್ರೆ ಅವರು ಶ್ರೀಮತಿಯವರಾಗಿರೋದಿಲ್ಲ.
ಅವರು ಒಂದು ರೀತಿಯಾಗಿ ಯಾವುದೋ ಹೈಸ್ಕೂಲ್ನಲ್ಲಿ ವಿದ್ಯಾರ್ಥಿ ದೇಶದಲ್ಲಿ ಒಂದು ರೀತಿಯ ತರಗತಿಯ ಕ್ಲಾಸ್ಮೇಟ್ಗಳು ಹೆಂಗಿದ್ರು ಹಂಗಿರ್ತಾರೆ. ಅವ್ರನ್ನ ಹತ್ರದಿಂದ ನೋಡಿದವರು ಅವ್ರ ಗಂಡ ಹೆಂಡತಿಯ ಥರ ಇರೋದೇ ಇಲ್ಲ. ಅವರು ಅಷ್ಟೊಂದು ವಿಶ್ವಾಸದಲ್ಲಿ ಸ್ನೇಹಿತರಾಗಿರ್ತಾರೆ. ಅವ್ರ ಮಗನೂ ಕೂಡ ಅಷ್ಟೇ. ಭಾಳಷ್ಟು ತಂದೆ ತಾಯಿಗಳನ್ನು ನೋಡ್ತಾ ಇರ್ತೀರಿ, ತಂದೆ ಈ ಕಡೆ ಬಂದರೆ ಮಗ ಈ ಕಡೆ ಮರೆಗೆ ಹೋಗ್ತಾ ಇರ್ತಾರೆ. ಆದರೆ ಅವ್ರ ಮಗ ಹೇಗಿದ್ದಾರೆ ಅಂತ ಹೇಳಿದ್ರೆ ಅವ್ರ ತಂದೆನ ಸ್ನೇಹಿತರ ಥರ ರೇಗಿಸ್ತಾ ಇರ್ತಾರೆ. ಅಷ್ಟೊಂದು ಅವಿನಾಭಾವ ಸಂಬಂಧ ಮತ್ತು ಆತ್ಮೀಯತೆ ಅವರ ಕುಟುಂಬದಲ್ಲಿ ನಾವು ನೋಡಿರುವಂಥದ್ದು. ಅವರ ಕುಟುಂಬದ ಈ ಒಂದು ವಾತ್ಸಲ್ಯ ಪ್ರೀತಿ ಇತರರಿಗೂ ಕೂಡ ಮಾದರಿಯಾಗಬೇಕು ಅನ್ನುವಂಥ ಭಾವನೆ ನಮ್ಮದಾಗಿದೆ.
ಚಿತ್ರದುರ್ಗದ ಮಾದಾವರ ಚೆನ್ನಯ್ಯ ಸ್ವಾಮಿ.
ಮೊದಲಿಗೆ 76 ಸಂವತ್ಸರಗಳನ್ನು ಕಳೆದು 77 ಸಂವತ್ಸರಕ್ಕೆ ಕಾಲಿಟ್ಟಿರುವಂತಹ ಈಶ್ವರಪ್ಪನವರಿಗೆ ಭಗವಂತ ಕ್ಷೇಮ, ಸ್ಥೈರ್ಯ, ವಿಜಯ, ವೀರ್ಯ, ಆರೋಗ್ಯವನ್ನು ಕೊಟ್ಟು ಸಂತೋಷದಿಂದ ಆರೋಗ್ಯಯುತವಾದ ಜೀವನವನ್ನ ಮಾಡಲಿಕ್ಕೆ ಅನುವು ಮಾಡಿಕೊಡ್ಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ. ನಿಜವಾಗಿಯೂ.
ಇಬ್ಬರು ತಾಯಿಯಂದಿರು, ಒಂದು ಜನ್ಮ ಕೊಟ್ಟಂಥ ತಾಯಿ ಆದರೆ ಇನ್ನೊಂದು ಭಾರತ ಮಾತೆಯನ್ನೇ ತನ್ನ ತಾಯಿ ಅಂತೇಳಿ ಭಾವಿಸ್ಕೊಂಡಿರುವಂಥವ್ರು. ಇದು ಬಹಳ ವಿಶೇಷವಾಗಿರುವಂಥ ಒಂದು ಸದ್ಗುಣ ಅವರಲ್ಲಿ ಮೊದಲಿಂದಲೂ ಕೂಡ ಬಂದಿರುವಂಥದ್ದು. ಬಹಳ ರಾಜಕಾರಣಿಗಳು ಪಕ್ಷಾಂತರ ಮಾಡ್ತಾರೆ, ತಮಗೆ ಟಿಕೆಟ್ ಸಿಗಲ್ಲ ಅನ್ನೋ ಕಾರಣಕ್ಕೋ ಅಥವಾ ಇನ್ನೇನೋ ಕಾರಣಕ್ಕೋ ಎಲ್ಲರೂ ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗಿ ಅಧಿಕಾರದ ಆಸೆಗಾಗಿ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಆದರೆ ಈಶ್ವರಪ್ಪನವರು ಯಾವತ್ತೂ ಕೂಡ ಪಕ್ಷವನ್ನು ಬಿಡಲೇ ಇಲ್ಲ. ನೀವು ಚಪ್ಪಾಳೆ ತಟ್ತೀರ, ಆದರೆ ಅವರನ್ನು ಪಕ್ಷದಿಂದ ಹೊರಗೆ ಹಾಕಿದ್ದಾರೆ. ಪಕ್ಷನಿಷ್ಠೆಗೆ ಇವೆಲ್ಲ ಆಗ್ತವೆ. ಆದರೆ ಈಶ್ವರಪ್ಪನವರಿಗೆ ಪಕ್ಷದ ಬಲ ಏನಿದೆ ಅನ್ನೋ ಗೊತ್ತಿಲ್ಲ, ಆದರೆ ಗುರುಬಲ ದೈವ ಬಲ ಮಾತ್ರ ಸದಾಕಾಲ ಅವ್ರ ಮೇಲೆ ಇದೆ. ಹಾಗೆ ಅಂತ.
ಅಂತ ಹೇಳ್ತಾ ಇದ್ದಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಮತ್ತು ಅವರು ಬದುಕಿದ್ದಾಗ ಅವರನ್ನು ಸುಖವಾಗಿ ನೋಡಿಕೊಳ್ಳುವಂಥದ್ದು. ಇನ್ನು ಮುಂದಿನ ತಲೆಮಾರು ಸತ್ಸಂತಾನವನ್ನು ಪಡೆಯುವಂಥದ್ದು, ವಿವಾಹ ಮಾಡಿಕೊಂಡು ವಿವಾಹದ ಮೂಲಕ ಧರ್ಮ ಮಾರ್ಗದಲ್ಲಿ ಸತ್ಸಂತಾನವನ್ನು ಪಡೆಯುವಂಥದ್ದು, ಇದು ಈ ಪಿತೃಯಜ್ಞದ ಸ್ವರೂಪ. ಯಾಕಂದರೆ ಯಾರೋ ನಮಗೆ ಶರೀರವನ್ನು ಕೊಟ್ಟಿದ್ದಾರೆ, ನಮ್ಮ ಶರೀರ ಪೋಷಣೆ ಇನ್ನೊಬ್ಬರಿಂದಾಗ ಆಗಿದೆ, ಹಾಗಾಗಿ ನಾವು ಇನ್ನೊಬ್ಬರಿಗೆ ಶರೀರವನ್ನು ಕೊಡಬೇಕು. ಈ ರೀತಿಯಾದಂಥ ಒಂದು ಪಿತೃಯಜ್ಞ ಇದು ಕರ್ತವ್ಯ. ಇದು ಇಂಥ ಹರ್ಷವನ್ನು ಉಂಟು ಮಾಡಿದೆ. ಈ ಸಂದರ್ಭದಲ್ಲಿ ಮಾನ್ಯ ಈಶ್ವರಪ್ಪನವರ ಕುಟುಂಬದವರಿಗೂ ಹಾಗೂ ತಮ್ಮೆಲ್ಲರಿಗೂ ಕೂಡ ನಮ್ಮ ಆರಾಧ್ಯ ದೇವರುಗಳು ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ಆಶೀರ್ವದಿಸಿ ನಮ್ಮ ಮಾತನ್ನಲ್ಲಿ ನಿಲ್ಲಿಸ್ತೀವಿ. ನಾರಾಯಣ ನಾರಾಯಣ.
ಆತ್ಮೀಯರೇ, shivamogga ನಗರದಲ್ಲಿ ಮನೆ ಮಾತಾಗಿರುವ ಎಲ್ಲ ಜಾತಿ ಭೇದ ಜನಗಳ ಮನೆಗಳಲ್ಲಿ ಮನಸ್ಸಿನಲ್ಲಿ ಹೊಕ್ಕಿರುವಂತಹ ನಮ್ಮ ಪೂಜ್ಯ ಬೆಕ್ಕಿನ ಕಲ್ಮಠ ಅಂತಲೇ ಹೆಸರುವಾಸಿಯಾಗಿ.
ಸನ್ಮಾನ್ಯ ಈಶ್ವರಪ್ಪನವರು 76 ಸಂವತ್ಸರಗಳನ್ನು ಪೂರೈಸಿ 77ರಲ್ಲಿ ಅಡಿ ಹಿಡಿತಾರೆ. 77 ಅಂದರೆ 7 7 2 ಇದಾವೆ ಅದರಲ್ಲಿ, 7 7. ಸಾಮಾನ್ಯವಾಗಿ ನೀವು 7 7 ಅಂದರೆ ಒಂದು ಮನೆ ನೋಡ್ತೀರಿ 7 ಅಂದ್ರೆ. ಈ ಅಳತೆ ಮಾಡ್ಬೇಕಾದ್ರೆ 7 ಅನ್ನಲ್ಲ, 6 ಮತ್ತೊಂದು ಅಂತಾರೆ, 6 ಮತ್ತೊಂದು 8 ಅಂತಾರೆ. ಅದು ಯಾಕೆ ಬಹುಶಃ ಆ ಸಂಖ್ಯೆ ಇದು ಬಂದಿದೆ ಗೊತ್ತಿಲ್ಲ. ಆದರೆ ನಿಜವಾಗಿಯೂ ಈ 7 ಅನ್ನೋ ಪದ ಇದೆಯಲ್ಲ, ಅದರಲ್ಲಿ ಆಗಮ ಉಪನಿಷತ್ತುಗಳಲ್ಲಿಯೂ ಬಂದಿದೆ. ಉತ್ತಿಷ್ಠತ ಅಂತಾರೆ 7 ಅನ್ನೋದಕ್ಕೆ, ಉತ್ತಿಷ್ಠತ. ಅದನ್ನೇ ಇಟ್ಕೊಂಡಿದಾರಲ್ಲ, ಇದು ಕೂಡ ಈ ದಂಪತಿಗಳ ಪುಣ್ಯ ಅಂತಲೇ ಹೇಳಬೇಕು. ಒಬ್ಬ ಒಳ್ಳೆ ಪುತ್ರನನ್ನು ಪಡ್ಕೊಳ್ಳೋದು ಕೂಡ ಅಷ್ಟು ಸುಲಭ ಅಲ್ಲ, ಅದು ಕೂಡ ವಿಶೇಷವಾದಂಥದ್ದು ಪ್ರಸಂಗ. ಅಂತ ಒಳ್ಳೆ ಸತ್ಕುಲ ಪ್ರಸೂತ ಹುಡುಗ ನಮ್ಮ ಯುವಕ ಈಶ್ವರ ಕಾಂತೇಶನ್ನ ಪಡ್ಕೊಂಡಿರ್ತಕ್ಕಂಥದ್ದು ಕೂಡ ಈ ಕುಟುಂಬದ ಒಂದು ವಿಶೇಷ ಅನ್ನುವಂಥ ಮಾತನ್ನು ಹೇಳಿ, ಒಳ್ಳೆ ವಿದ್ಯಾಸಂಸ್ಥೆಗಳನ್ನು shivamoggaದಲ್ಲಿ ಅವರು ನಡೆಸ್ತಾ ಇದ್ದಾರೆ. ಸಂಘ ಸಂಸ್ಥೆಗಳಲ್ಲೆಲ್ಲವಲ್ಲಿಯೂ ಕೂಡ ಸಕ್ರಿಯ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಮಠಗಳ ಬಗ್ಗೆನೂ ಕೂಡ ಆಸಕ್ತಿಯಿಂದ ಅವುಗಳ ಅಭಿವೃದ್ಧಿ ಕಡೆ ಗಮನಿಸ್ತಾ ಇದ್ದಾರೆ. ಮಂದಿರಗಳಿಗೆ ಇವೆಲ್ಲವನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಮತ್ತು ಇನ್ನೊಂದು, ಅವರ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಗುರು ಹಿರಿಯರನ್ನ ಬಿಟ್ಟು ಬಹುಶಃ ಯಾವ ಕಾರ್ಯಕ್ರಮನೂ ಅವ್ರು ಮಾಡೋದಿಲ್ಲ. ಇದೊಂದು ಇನ್ನೊಂದು ಬಹಳ ವಿಶೇಷವಾದಂಥ ಗಮನಿಸಬೇಕಾದಂಥ ಅಂಶ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅವರು ಏನೇ ಕಾರ್ಯಕ್ರಮ, ನೀವೆಲ್ಲ ಲಗ್ನ ಪತ್ರಿಕೆಯಲ್ಲೂ ಪ್ರಿಂಟ್ ಮಾಡಿಸಿರ್ತೀರಿ, ಇಂಥವ್ರ ಮಗ ಇಂಥವ್ರ ಮಗಳು ವಿವಾಹವನ್ನ ಗುರು ಹಿರಿಯರು ನಿಶ್ಚಯಿಸಿರುತ್ತಾರೆ ಅಂತ. ನೀವು ಯಾವ ಗುರುಗಳನ್ನೂ ಕೇಳಿರಲ್ಲ, ಯಾವ ಹಿರಿಯರನ್ನು ಕೇಳಿರಲ್ಲ, ಪತ್ರಿಕೆಯಲ್ಲಿ ಮಾತ್ರ ಹಾಕಿಸ್ತೀರಿ. ಆದ್ರೆ ಈ ಮಾತನ್ನು ಅಕ್ಷರಶಃ ಪಾಲಿಸೋರು ಅಂದ್ರೆ ಈಶ್ವರಪ್ಪನವರು. ಗುರು ಹಿರಿಯರ ಸಮ್ಮುಖದಲ್ಲೇ ಎಲ್ಲ ಕಾರ್ಯಕ್ರಮವನ್ನು ಕೂಡ ನಡೆಸುವಂತ ಒಬ್ಬ ಆದರ್ಶ ಸಂಸ್ಕೃತ ವ್ಯಕ್ತಿ. ಅಂತ ವ್ಯಕ್ತಿ ಇವತ್ತು ರಾಜಕೀಯವಾಗಿಯೂ ಕೂಡ ಉನ್ನತ ಸ್ಥಾನವನ್ನು ಅವ್ರು ಪಡ್ಕೊಂಡಿದ್ದಾರೆ, ಒಳ್ಳೆ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಾವು ಈ ಸಂದರ್ಭದಲ್ಲಿ ಹಾರೈಸೋದಿಷ್ಟೇ, ಭಗವಂತ ಬಸವಾದಿ ಪ್ರಮಥರು ಈ ಕುಟುಂಬಕ್ಕೆ ಉತ್ತರೋತ್ತರವಾಗಿ ಆರೋಗ್ಯ, ಆಯುಷ್ಯ, ಸಕಲ ಸನ್ಮಂಗಲವನ್ನು ಕೂಡ ಕರುಣಿಸಲಿ ಅಂತೇಳಿ ಹೃತ್ಪೂರ್ವಕವಾಗಿ ನಮ್ಮ ಕಾಂತೇಶ್ಗೂ ಕೂಡ ಉತ್ತಮವಾದಂತಹ ಒಂದು ಭವಿತವ್ಯವನ್ನು ಬಸವಾದಿ ಪ್ರಮಥರು ಅವರಿಗೆ ಕರುಣಿಸಲಿ ಅಂತ ಹೃತ್ಪೂರ್ವಕವಾಗಿ ಹಾರೈಸಿ ನಮ್ಮ ಆಶೀರ್ವಚನವನ್ನು ಮುಕ್ತಾಯ ಮಾಡ್ತೀವಿ.
ಶ್ರೀರಾಮ್ ವಂದೇ.
ಭಕ್ತ ಮಹೇಶ್ವರಲ್ಲಿ ವಿನಂತಿ. KS ಈಶ್ವರಪ್ಪನವರ 77ನೇ ಹುಟ್ಟುಹಬ್ಬದ ಈ ಯಶಸ್ವಿ ಕಾರ್ಯಕ್ರಮದಲ್ಲಿ ಸಮರ್ಪಣೆಯನ್ನ ಮಾಡಬೇಕು ಅಂತೇಳಿ ಕಾರ್ಯದರ್ಶಿಗಳು ಸಹನಾಮೂರ್ತಿ SM Venkatesh ಅವರು, ಚಂದ್ರಶೇಖರ್ ಅವರು, ಇನ್ನಿತರ ಎಲ್ಲ ಪದಾಧಿಕಾರಿಗಳು ಬಂದು ಗೌರವ ಸಮರ್ಪಣೆಯನ್ನು ಮಾಡ್ತಿದ್ದಾರೆ. ತದನಂತರದಲ್ಲಿ ನಮ್ಮೆಲ್ಲರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ shivamogga ಮಹಾನಗರ ಪಾಲಿಕೆಯ ನಿವೃತ್ತ ನೌಕರರ ಸಂಘದ ಕೆ ಮಾರಪ್ಪನವರು ಅವರ ಸಂಗಡಿಗರು ಮಾಲಾರ್ಪಣೆಯನ್ನು ಮಾಡ್ತಿದ್ದಾರೆ. ಸಾಕು ಸರ್, ಹೋಗು, ಬೇಡ ಬೇಡ. shivamogga ಜಿಲ್ಲಾ ಸಾಧು ಶೆಟ್ಟಿ ಸಂಘದ ಅಧ್ಯಕ್ಷರು ಎನ್ ಉಮಾಪತಿ, ಪದಾಧಿಕಾರಿಗಳು, ಸದಸ್ಯರು ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ರಜಣ ಒಂದ್ ನಿಮಿಷ,
shivamogga ಜಿಲ್ಲಾ ಬಲಿಜ ಸೇವಾ ಸಹಕಾರ ಸಂಘ ಮುಂದಾಗ್ತಾ ಇದೆ.
ರಜಣ ಒಂದ್ ನಿಮಿಷ, ರಜಣ ಒಂದ್ ನಿಮಿಷ.
ದಯಮಾಡಿ ಮೇಲ್ಗಡೆ ಎಲ್ಲ ಆದ ನಂತರದಲ್ಲಿ ಬಾಕಿ ಎಲ್ಲರೂ ಹೋಗ್ಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಅದು ಗೊತ್ತಾಗೋದಿಲ್ಲ.
ಸದಾ ನಿಮ್ಮ ಅಭಿಮಾನ ಹೀಗೆ ಇರಲಿ. ಆದ್ರೆ
shivamogga ನಗರದ ನಾಮದೇವ ಸಿಂಪಿ ಸಮಾಜ ಸಾರ್ವಜನಿಕ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ರಾಮಣ್ಣ ಶೆಟ್ಟಿ ಶ್ರೀರಾಮ ದೇವಸ್ಥಾನ ಸಮಿತಿ ಕೆಆರ್ ಪುರಂ
ನಾವು ಕೃತಜ್ಞರಾಗಿದ್ದೇವೆ ತಮಗೆ.
ಶ್ರೀ ವೈಷ್ಣವ ಮಹಾಸಭಾ shivamogga ಇವರುಗಳಿಂದ ಗೌರವ ಸಮರ್ಪಣೆ. ನಾಡ ಅಧ್ಯಕ್ಷರು ಮತ್ತು ಸದಸ್ಯರು ಶ್ರೀ ನಾಗರಾಜ್ ಅಧ್ಯಕ್ಷರು ಮತ್ತು ಸದಸ್ಯರು ಗಾಣಿಗ ಕೋರಿದೆ ಅವರಿಗೂ ಕೂಡ ಧನ್ಯವಾದಗಳು. ಸಮಾಜದ ಸೇವಾ ಸಮಿತಿ ಬಾಪೂಜಿ
ಮತ್ತೊಮ್ಮೆ ಬರುವಂತ
shivamogga ಜಿಲ್ಲಾ ಸಾಧು ಶೆಟ್ಟಿ ಮಹಿಳಾ ಸಂಘದ ವತಿಯಿಂದ ಗೌರವ ಸಮರ್ಪಣೆ.
ಅಪ್ಪಾಜಿ ಮೇಲೆ ತಾವು ಸದಾಕಾಲ ಹೀಗೆ ಇಟ್ಟಿರ್ಬೇಕು ಅಂತೇಳಿ ಅವರುಗಳ ಪರವಾಗಿ ನಾವು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ.
ಹಾಸನದ ಪ್ರಸನ್ನ ಶ್ರೀ ಈಶ್ವರಪ್ಪನವರ 77ನೇ ಜನ್ಮದಿನಾಚರಣೆಯ ಆಸಕ್ತರು, ಪುಸ್ತಕ ಓದುಗರು ಬಂದು ಪುಸ್ತಕ
ಬ್ರಾಹ್ಮಣ ಸೇವಾ ಸಂಘ, ಲಲಿತಾ ಮಹಿಳಾ ಸಂಘದ ಕಾರ್ಯಕರ್ತರು ಊಟದ ವಿಭಾಗಕ್ಕೆ ಬರಬೇಕು.
ಸಿದ್ದೇಶ್ವರ ಸ್ವಾಮೀಜಿ ಇವರ ಅನೇಕ ಪುಸ್ತಕಗಳು, ಅನೇಕ ಮಹನೀಯರು ಬರೆದಿರ್ತಕ್ಕಂಥ ಪುಸ್ತಕಗಳು. ಶ್ರೀ shivamogga ದ ಮಡಿವಾಳ
ದಯಮಾಡಿ ಗೋಪಾಳ ಬ್ರಾಹ್ಮಣ ಸೇವಾ ಸಂಘದ ಕಾರ್ಯಕರ್ತರು.
5ನೇ ತಾರೀಕು ಆ ಒಂದು ಸಭಾಂಗಣ ಇದರ ಉಪಯೋಗವನ್ನು ಮಾಡಿಕೊಳ್ಬೇಕಾಗಿ ನಿಶ್ಚಿತಾರ್ಥ, ಜನ್ಮದಿನಾಚರಣೆ, ಹುಟ್ಟುಹಬ್ಬ, ಅನೇಕ ವಿವಿಧವಾಗಿರ್ತಕ್ಕಂಥ ಸಣ್ಣ ಪುಟ್ಟ ಸಮಾರಂಭಗಳು ಉದ್ಘಾಟನೆ ಆಗಿದೆ. ಮಾನ್ಯ KS. ಈಶ್ವರಪ್ಪನವರ ನಾನು ಸಮಿತಿಯ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ.